ಮರ ಇರೋದ್ರಿಂದ ಸೈಟ್ ಮಾಡಿಬಿಟ್ಟು ಅದನ್ನು ಬೀಳ್ಸೋಕ್ಕೋದ್ರು. ಆ ಟೈಮಲ್ಲಿ ಏನಾಯಿತು, ಆ ಸಂದರ್ಭದಲ್ಲಿ ಮರ ಬೀಳ್ಸೋಕೆ ಹೋದಾಗ JCBನೇ ಕೆಟ್ಟೋಯ್ತು.
ಶಂಭೋ ಶಿವ ಶಂಭೋ ಸ್ವಯಂಭೋ ಭೋ ಶಂಭೋ ಶಿವ ಶಂಭೋ ಸ್ವಯಂಭೋ.
ಬೆಂಗಳೂರಿನ ಕನಕಪುರ ರಸ್ತೆ ತಲಘಟ್ಟಪುರಕ್ಕೆ ಹೊಂದ್ಕೊಂಡಿರುವಂತಹ ನಾಗೇಗೌಡನಪಾಳ್ಯದ ಶಾಮಣ್ಣ ಕೆಂಪಮ್ಮ ದಂಪತಿ ನೂರಾರು ವರ್ಷಗಳ ಹಿಂದೆ ಮೂರು ಕಲ್ಲನ್ನಿಟ್ಟು ನೆಟ್ಟಂತಹ ಆಲದ ಮರ ಇಂದು ಬೃಹದಾಕಾರವಾಗಿ ಬೆಳೆದು ನಿಂತಿದೆ. ಕುಟುಂಬದ ವಾಡಿಕೆಯಂತೆ, ನಂಬಿಕೆಯಂತೆ ಈಶ್ವರ ಅಲ್ಲಿ ನೆಲೆಸಿದ್ದಾನೆ ಅಂತಕ್ಕಂಥ ಪ್ರತೀತಿ ಆ ಕುಟುಂಬದ್ದು. ಇಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಚಿಕ್ಕೇಗೌಡನಪಾಳ್ಯ, ಲಿಂಗದೀರಹಳ್ಳಿ, ರಾಚನಮಡುವು, ತಲಘಟ್ಟಪುರ, ಕನಕಪುರ ರಸ್ತೆ, ಬೆಂಗಳೂರಿಂದ ಹತ್ತಾರು ಜನ, ನೂರಾರು ಜನ ದಿನದಿಂದ ದಿನಕ್ಕೆ ಹೆಚ್ಚಾಗಿ, ವರ್ಷದಿಂದ ವರ್ಷಕ್ಕೆ ಹೆಚ್ಚಾಗಿ ಬರ್ತಾ ಇದ್ದಾರೆ.
ನಾನೊಬ್ಬ KSTDC taxi driver ಆಗಿರೋಂಥವನು. ನಾನು ಬಾಡಿಗೆ ಮನೆಯಲ್ಲಿದ್ದೆ. ಇಲ್ಲಿ ಒಂದು ದೇವಸ್ಥಾನ ಕಟ್ಟಬೇಕು ಅಂತ ನನ್ನ ಮನ್ಸಿಗೆ ಬಂತು. ಆ ಕಟ್ಟಕ್ಕೆ ಬಂದಾಗ ದೇವರು ಬಂದ್ಬಿಟ್ಟು ಒಂದೊಂದೇ ಒಂದೊಂದೇ ಆಕಾರದಲ್ಲಿ ನನ್ನ ಹತ್ರ ಎಲ್ಲ ಕೆಲಸ ಮಾಡಿಸ್ಕೊಂಡ್ರು. ಮತ್ತು ಇಲ್ಲಿ ಬಂದಿರೋಂಥವರು ಭಕ್ತರು, ಭಕ್ತಾದಿಗಳು ಎಲ್ಲ ಬಂದು ಹೋದ್ಮೇಲೆ, ಒಳ್ಳೇದಾದ ಮೇಲೆ ಒಬ್ಬೊಬ್ಬರೇ ಒಂದೊಂದೇ ಕಾಣಿಕೆಯಾಗಿ ಕೊಟ್ಟರು, ದಾನವಾಗಿ ಕೊಟ್ಟರು. ಹಾಗಾಗಿ ಈ ಜಾಗದಲ್ಲಿ ನಾನೊಂದು ದೇವಸ್ಥಾನ ಕಟ್ಸಿದ್ದೀನಿ. ಇದು ಸೈಟ್ ಆಗಬೇಕಾಗಿತ್ತು. ಸೈಟ್ ಮಾಡೋಕ್ಕಾಗ್ದಿರ BDA ಅವರು 2,500 ಎಕರೆನಲ್ಲಿ ಏನು ಬನಶಂಕರಿ 6ನೇ ಅಂತಂತ ಏನು ಮಾಡಿದ್ದಾರೆ, ಆ ಜಾಗದಲ್ಲಿ ಸೈಟ್ ಆಗಬೇಕಾಗಿತ್ತು. ಸೈಟ್ ಮಾಡೋಕ್ಕಾಗ್ದಿರ ಈ ಜಾಗನ ಪಾರ್ಕ್ ಮಾಡಿದ್ರು. 2.5 ಎಕರೆನಲ್ಲಿ ಏನು ಪ್ಲ್ಯಾನ್ ಮಾಡಿದ್ರು, ಆ ಪ್ಲ್ಯಾನ್ನ ಚೇಂಜ್ ಮಾಡಿ ಮತ್ತೆ ಪಾರ್ಕ್ ಮಾಡಿದ್ರು. ಆ ಪಾರ್ಕ್ ಮಾಡಿದಾದಮೇಲೆ ಆ ಪಾರ್ಕ್ನಲ್ಲಿ ಯಾವುದೇ BDA ಅಧಿಕಾರಿಗಳು ಪರ್ಮಿಷನ್ ತೊಗೊಂದಿರ ನಾವಿಲ್ಲಿ ದೇವಸ್ಥಾನ ಕಟ್ದೋ. ಮತ್ತು BDA ಅಧಿಕಾರಿಗಳು ಸಹ ಇಲ್ಲಿ ಬಂದು ನೀವು ಯಾರು ಪರ್ಮಿಷನ್ ಇಲ್ದಿರ ಕಟ್ಟಿದ್ದೀರಾ ಹಾಗೆ ಹೀಗೆ ಅಂತ ಹೇಳಿದ್ರು. ಆವಾಗ ನಮ್ಮ ತಂದೆಯವರು ಹೇಳಿದ್ರು, ಇಲ್ಲಿ ದೇವಸ್ಥಾನ ನಾವು ನಮ್ಮ ಅಪ್ಪ ಅವ್ರ ಕಾಲದಿಂದನೂ ನಾವು ಮಾಡ್ಕೊಂಡು ಬಂದಿದ್ದೀವಿ, ನಿಮ್ಗೆ ಇಷ್ಟ ಇಲ್ಲ ಅಂದರೆ ನಿಮ್ಮ ಕೈಲಾದ್ರೆ ನೀವು ತಳ್ಳಿ ಅಂತ ಹೇಳಿದ್ರು JCBನಲ್ಲಿ. ಏಕೆಂದರೆ ಆ ಹಿಂದೆಯೇ ಅನುಭವ ಆಗಿದೆ, JCBನಲ್ಲಿ ಮರ ಬೀಳ್ಸೋಕೆ ಬಂದಾಗೇ ಆಗಿಲ್ಲ, ಮತ್ತು ಇಲ್ಲಿ ದೇವಸ್ಥಾನ ಮಾಡಿದಾಗ ಎಲ್ಲಿಂದ ಬೀಳ್ಸೋಕ್ಕಾಗುತ್ತೆ? ಮಾಡ್ಸೋಕೆ.
ಇದು ಅನೇಕ ಭಕ್ತರನ್ನು ತನ್ನ ಕಡೆಗೆ ಆಕರ್ಷಿಸ್ಕೊಳ್ಳೋದ್ರಲ್ಲಿ ತುಂಬ ಇದಾಗಿದೆ. ಇದು ಅವರ ಕುಟುಂಬದ ಅವರ ಪರಂಪರೆಯಾಗಿ ಇದನ್ನು ಪೂಜೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಇಲ್ಲಿ ಅನೇಕ ಪವಾಡಗಳೇ ನಡೆದಿದೆ ಅಂತ ಹೇಳ್ಬೋದು. ಭಕ್ತರು ಎಲ್ಲ ಕಡೆ ತುಂಬ ಬಹಳ ದೂರ ದೂರದಿಂದ ಇಲ್ಲಿ ಬಂದವರು ಅವರ ಒಂದು ಏನು ಬೇಡಿಕೆಗಳಿದೆ ಅದನ್ನು ದೇವರಲ್ಲಿ ಮೊರೆ ಇಟ್ಟಾಗ ಅದು ಕೈಗೂಡಿದೆ ಮತ್ತು ದೇವರು ಅದನ್ನು ಈಡೇರಿಸ್ಕೊಟ್ಟಿದ್ದಾರೆ. ಅದಕ್ಕೆ ನಾನೂ ಸಾಕ್ಷಿ.
ಅಂದರೆ ಈ ಜಾಗದಲ್ಲಿ ನಮಗೇನೋ ಒಂದು ಶಕ್ತಿ ಇದೆ, ಇಲ್ಲಿ ಹೋಗ್ಬಾರ್ದು ಅನ್ನೋ ಕಳಿಸ್ತಾ ಇರಲಿಲ್ಲ ಭಯಪಟ್ಟು. ಆಗ ಬಂದು ಇಲ್ಲಿ ಬರೀ 3 ಕಲ್ಲಿಟ್ಬಿಟ್ಟು ಪೂಜೆ ಮಾಡ್ಕೊಂಡು ಹೋಗೋತ್ತಾಗಿಂದ ಇಲ್ಲಿ ನಾನು ನೋಡಿದ್ದೀನಿ, ನಾನು ಚಿಕ್ಕ ವಯಸ್ಸಿನಿಂದ ಇಲ್ಲಿ ಬರ್ತಾ ಹೋಗ್ತಾಯಿದ್ರಿ. ಹಾಗೆ ಇದಾದಮೇಲೆ ಅವ್ರ ಕುಟುಂಬಸ್ಥರು ಅಂದರೆ ನಮ್ಮ ಅಕ್ಕ, ನಮ್ಮ ಮಾವ, ಅವ್ರ ಮಕ್ಕಳು ಮತ್ತು ಗ್ರಾಮಸ್ಥರು ಎಲ್ಲ ಸೇರಿ ಮತ್ತು ದೇವಸ್ಥಾನನ ಅಭಿವೃದ್ಧಿ ಮಾಡಿ ಈ ಜಾಗನ ಈ ಮಟ್ಟಕ್ಕೆ ಒಂದು ಇಂಪ್ರೂವ್ಮೆಂಟ್ ಮಾಡಿದ್ದಾರೆ. ಇದು ನಮ್ಗೆ ತುಂಬ ಸಂತೋಷ.
ಎಷ್ಟೇ ನಾವು ಔಟ್ಸೈಡ್ ಬೇರೆ ವರ್ಲ್ಡಲ್ಲಿ ಎಷ್ಟೇ ಕೆಲಸದಲ್ಲಿ ಅಥವಾ ಫ್ಯಾಮಿಲಿಯಲ್ಲಿ ಎಷ್ಟೇ ಸ್ಟ್ರೆಸ್ ಏನಿದ್ರೂ ನಮಗೆ ಗೊತ್ತು, ದೇವಸ್ಥಾನಕ್ಕೆ ಬಂದ ತಕ್ಷಣ ಅದೊಂದು ಆ ಪಾಸಿಟಿವ್ ವೈಬ್ ಅನ್ನೋದು ನಾವು ಎಕ್ಸ್ಪೀರಿಯೆನ್ಸ್ ಎಲ್ಲರೂ ಮಾಡೇ ಮಾಡ್ತೀವಿ. ಮತ್ತು ಕೆಲವೊಂದು ಕಡೆ ಈಸಿಯಾಗಿ ಬಂದ ತಕ್ಷಣ ನಮಗೆ ಆ ವೈಬ್ ಗೊತ್ತಾಗುತ್ತೆ, ಆ ಪಾಸಿಟಿವ್ ಎನರ್ಜಿ. ಅದು ಎಸ್ಪೆಷಲಿ ಈ ಜಡೆ ಮುನೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ನಾನು ಸಹ ಬಂದ ತಕ್ಷಣವೇ ಈ ಮರ ಮತ್ತು ವಾತಾವರಣ ತುಂಬ ಒಂಥರ ಮನಸ್ಸಿಗೆ ನೆಮ್ಮದಿ, immediate that shift of energy ನನಗೆ ಅನ್ನಿಸ್ತು, ಗೊತ್ತಾಯಿತು.
ಈ ವಾತಾವರಣ.
ಸರ್, ಇದರಲ್ಲಿ ಇದು ಪ್ರಾಪರಾಗಿ ಒಂದು ನಮಗೆ ಒಂದು 45 ವರ್ಷ ಈಗ. ನಾವು ಹುಟ್ಟಿದಾಗಿಂದನೂ ಇದು ಒಂದು ನದಿ ಥರ ಹಳ್ಳ ಇದು ಹರಿತಾ ಇತ್ತು ಜಾಸ್ತಿ ದಿವಸದಿಂದ ತುಂಬ ಇದು. ನಾವು ನಿಂತಿರೋ ಜಾಗದಲ್ಲಿ ಒಂದು 15ರಿಂದ 20 ಅಡಿ ಒಂದು ದೊಡ್ಡ ಬಂಡೆ, ಅದ್ರ ಮೇಲೆ ಒಂದು ಫಾಲ್ಸ್ ಥರ ನೀರು ಹರಿತಾ ಇತ್ತು. ಈ ಸ್ಥಳನ ಜಾರಬಂಡೆ ಅಂತ ನಾವೆಲ್ಲ ಅಂತ ಇದ್ವಿ ಸಣ್ಣ ಮಕ್ಕಳಲ್ಲೆಲ್ಲ, ನಾವೆಲ್ಲ ಆಟ ಆಡಿದ್ದೀವಿ. ಅದಾದಮೇಲೆ ಇಲ್ಲಿ ಇವರು ಹುಲೂರಪ್ಪ ಅವ್ರ ಮನೆ ಥರ ಅಂತ ಅವ್ರದ್ದು ಮೂಲತಃ ಈ ಜಾಗ. ಈ ಜಾಗದಲ್ಲಿ ಮುನೇಶ್ವರನ್ನ ಪೂಜೆ ಮಾಡ್ತಾಯಿದ್ರು. ಮುನೇಶ್ವರನ ಪೂಜೆ ಮಾಡ್ತಾ ಇದ್ದಾಗ ನಾವೆಲ್ಲ ಅಲ್ಲಿ ಇಲ್ಲಿಗೆ ಬಂದು ಆಟ ಆಡೋಕೆ ಬಂದಾಗ ಅಲ್ಲಿ ನಾವು ನಮಸ್ಕಾರ ಮಾಡೋದು ಅದೆಲ್ಲ ಮಾಡ್ಕೊಂಡು ಹೋಗ್ತಾ ಇದ್ವಿ. ಕ್ರಮೇಣ ಸುಮಾರು ಒಂದು 98 2000ನೇ ಇಸ್ವಿಲಿ ಇರ್ಬೋದು, ಒಂದು 25 ವರ್ಷ ಆಗಿರ್ಬೇಕು. ಆಗ ಇಲ್ಲಿ ಯಾರೋ ಸಿದ್ಧ ಪುರುಷರುಗಳು ಒಂದಿಬ್ಬರು ಬಂದು ಇಲ್ಲಿ ಸೇರ್ಕೊಳ್ತಾ ಇದ್ರು. ಇಲ್ಲೇ ಇದ್ರು ಅವರು. ಅವ್ರು ಎಲ್ಲಿಂದ ಬಂದರು, ಯಾರು ಬಂದರು ಅನ್ನೋದು ನಮಗೇನು ಗೊತ್ತಿಲ್ಲ. ಅದು ಅವರು ಇಲ್ಲೇ ಇರ್ತಾ ಇದ್ರು. ಅವರು ಇಲ್ಲಿದ್ದಾಗ ನಾವು ಅವ್ರನ್ನ ಏನೋ ಮಾತಾಡಿಸಿದಾಗ ಅವರು ಈ ಕ್ಷೇತ್ರದ ಮಹಿಮೆನ ಏನು ಹೇಳ್ತಾ ಇದ್ರು, ಈ ಏನೋ ಮುಂದೆ ಇದು ಆಗೋದನ್ನ ಅದನ್ನೆಲ್ಲ ಅವರು ತುಂಬ ಹೇಳ್ತಾ ಇದ್ರು ಅವರು. ಆಗ ನಮಗೆ ಈ ದೇವಸ್ಥಾನದ ಬಗ್ಗೆಲಿ ಆಮೇಲೆ ಈ ದೇವ್ರ ಬಗ್ಗೆಲಿ ನಮಗೇನೋ ಒಂದು ಭಕ್ತಿ ಆ ಥರ ಹುಡ್ತಾ ಇತ್ತು. ಅದಾದಮೇಲೆ ಸುತ್ತಲೂ BDA ಆಗ್ತು, ಬೆಂಗಳೂರು ಡೆವಲಪ್ಮೆಂಟ್ ಆಗ್ತಾ ಬಂತು. ಇಲ್ಲಿ ಈ ಅಕ್ವೇರ್ ಆಯಿತು, ಈ ಜಾಗ ಅಕ್ವೇರ್ ಆಯಿತು. ಏನು ಹುಲೂರಪ್ಪ ಅವ್ರಿಗೆ ಸೇರಿದ ಜಮೀನು ಇದು BDAಗೆ ಅಕ್ವೇರ್ ಆಯಿತು. ಅಕ್ವೇರ್ ಆದಾಗ ಈ ಮರನ ತೆಗಿಯೋಕ್ಕೆ ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಅವರು JCB ತಂದು ಇಲ್ಲಿ ಮರ ಉಳಿಸ್ಬೇಕಾದ್ರೆ JCBನೇ ಕೆಟ್ಟೋಯ್ತು.
ಏನು ಕೆಲಸ ಮಾಡಕ್ ಬಿಡಲಿಲ್ಲ. ಯಾರು ಬಂದ್ರೂ ಅಧಿಕಾರಿಗಳು ನೋಡ್ಬಿಟ್ಟು ಅವರು ಎಲ್ಲ ಇಲ್ಲೇನು ಕೆಲಸ ಮಾಡೋಕ್ಕಾಗಲ್ಲ, ಇಲ್ಲೇನು ಈ ಕ್ಷೇತ್ರದ್ದು ಏನೋ ಒಂದು ಮಹಿಮೆ ಇದೆ ಅಂತ ಹೇಳಿ ಬಿಟ್ಬಿಟ್ಟು ಹೊರಟೋದ್ರು ಅವರು. ಅದಾದ್ಮೇಲೆ ಇವರು ಬೇರೆ ಎಲ್ಲ ಕಾಂಪನ್ಸೇಷನ್ ತಗೊಂಡ್ರು, ಇದೊಂದು ಜಾಗ ಹಂಗೆ ಉಳಿಸ್ಕೊಂಡಿದ್ದಾರೆ. ಈಗ ಇದು ಏನಂದ್ರೆ ಈ ದೇವಸ್ಥಾನಕ್ಕೆ ಭಕ್ತರು ದಿನೇ ದಿನೇ ಜಾಸ್ತಿ ಆಗ್ತಿದ್ದಾರೆ. ಆಮೇಲೆ ಈ ದೇವಸ್ಥಾನದಲ್ಲಿ ತಾವು ಹೇಳ್ದಂಗೆ ಇಲ್ಲಿ ಏನು ಅನ್ಕೊಂತೀವಿ ಅದು ಕೆಲಸಗಳು ಆಗ್ತಾ ಇದ್ದಾವೆ. ದೇವರಲ್ಲಿ ದೇವರು ಅನುಗ್ರಹ ಇರೋದ್ರಿಂದನೇ ಇದು ಏನೋ ಸಾಕಷ್ಟು ಕೆಲಸಗಳು ಆಗ್ತಾ ಇದ್ದಾವೆ ಇಲ್ಲಿ. ಆಮೇಲೆ ವಿಶೇಷವಾಗಿ ನೀವೆಲ್ಲ ಈಗೆಲ್ಲ ನೋಡಿದಿರಿ, ಇಲ್ಲಿ ಒಂದು ಏನು ನಾಗರ ಅವತಾರ, ಆ ಮರದಲ್ಲಿ ಆ ಥರ ಅವತಾರ ಆ ಥರ ಎಲ್ಲ ಆಗಿದ್ದಾವೆ. ಹಂಗಾಗಿ ಇಲ್ಲಿ ತುಂಬ ಒಂದು ಈ ದೇವ್ರದ್ದು ಒಂದು ಸತ್ಯ ಇದೆ ಅಂತ ನಾವು ಹೇಳ್ಬೋದು.